ಏನು ಮಾಡ್ಬೇಕಂತ? ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಸೊ ಇವತ್ತು ಬೆಳಗ್ಗೆನೇ ಪೂಜೆ ಆಯಿತು. ಅಂದರೆ ಮಾತಾಡೋದಕ್ಕೇನೂ ಆಗಲಿಲ್ಲ, ಯಾಕಂದರೆ ಸ್ವಲ್ಪ ಜಾಸ್ತಿ ಕೆಲಸ ಇತ್ತು. ಅಂದರೆ ಬೇರೆ ಬೆಳಗ್ಗೆನೇ ಪೂಜೆ ಎಲ್ಲ ಬೇಗ ಆಗಬೇಕಲ್ವ, ಅದರಿಂದ ವೀಡಿಯೋ ಅದನ್ನು ಮಾತಾಡೋಕ್ಕಾಗಿಲ್ಲ. ಅಂದರೆ ನಾನು ಅಡುಗೆ ಮಾಡೋವಂಥದ್ದು ಮತ್ತು ಈ ರೀತಿ ಎಲ್ಲ ಆಗಿ ಇತ್ತು. ಈಗ ದೇವಸ್ಥಾನಕ್ಕೆ ಹೋಗಿ ಬಂದ್ವಿ. ಇವತ್ತು ಯುಗಾದಿ ಹಬ್ಬ ಅಲ್ವಾ, ಗಣೇಶನ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಗರ್ಕೆ ಹಾಗೆ ಹೂವು ಎಲ್ಲ ಕೊಟ್ಬಿಟ್ಟು ಅರ್ಚನೆ ಮಾಡಿಸ್ಕೊಂಡು ಪೂಜೆ ಮಾಡಿಸ್ಕೊಂಡು ಬಂದು. ಪಾಪು ಮತ್ತು ಪೂಜಾ ದೇವಸ್ಥಾನದಲ್ಲೇ ಇದ್ದಾರೆ. ಇವಾಗ ಬೆಳಗ್ಗೆ ಒಬ್ಬಟ್ಟೆಲ್ಲ ಮಾಡಿದ್ದೆ. ಅಂದರೆ ಇವತ್ತು ಬೆಳಗ್ಗೆನೇ ಒಬ್ಬಟ್ಟು, ಒಬ್ಬಟ್ಟು ಸಾರು, ಕಾಳುಗೊಜ್ಜು, ಹಪ್ಳ, ಅನ್ನ, ಕೋಸಂಬರಿ ಎಲ್ಲ ಮಾಡಿದ್ದೆ. ಸೊ ಇವಾಗ ಅದೇ ಇದೆ. ಬಿಸಿ ಬಿಸಿ ಅನ್ನ ಮಾಡಿಬಿಟ್ಟು ಹೋಳಿಗೆ ಸ್ವಲ್ಪ ತಟ್ಟಬೇಕು, ಹೋಳಿಗೆನೂ ಕೂಡ ಮಾಡಿಬಿಡ್ತೀನಿ. ಹಾಗೆ ನಮ್ಮನೆಯಲ್ಲಿ ಸಹ ನೋಡ್ತಾ ಇರ್ಬೋದು, ಮೇ ಮಾಡಿ ಮೇಲೆ ಪೂಜೆ ಮಾಡಿದ್ವಿ. ಏನು ಅಂತಂದರೆ ಕಲ್ಲಿಟ್ಟು ಪೂಜೆ ಮಾಡ್ತೀವಿ ನಾವು. ಕಲ್ಲಿಟ್ಟು ಯಾಕೆ ಪೂಜೆ ಮಾಡ್ತೀವಿ ಅಂದರೆ ನಾವು ಸುಮಾರು ಸುಮಾರು ವರ್ಷದಿಂದ ಮಾಡ್ಕೊಂಡು ಬರ್ತಾಯಿದ್ದೀವಿ. ಅಂದರೆ ಮನೆ ದೇವ್ರನ್ನ ಮನೆ ದೇವ್ರನ್ನ ಪೂಜಿಸುವಂಥದ್ದು ವೆಂಕಟರಮಣ ಸ್ವಾಮಿ ಮತ್ತು ಮುನೇಶ್ವರನ ನಾವು ಕಲ್ಲಿನ ರೂಪದಲ್ಲಿ ಅರಿಶಿನ ಕುಂಕುಮ ಎಲ್ಲ ಇಟ್ಟು ಅದಕ್ಕೆ ಮ ಬೇವು ಬೆಲ್ಲ ಒಬ್ಬಟ್ಟು ಎಲ್ಲನೂ ನೈವೇದ್ಯಕ್ಕೆ ಇಟ್ಬಿಟ್ಟು ಪೂಜೆಯನ್ನು ಮಾಡ್ತೀವಿ. ಸೊ ಅದರಿಂದ ಬೆಳಗ್ಗೆನೇ ಪೂಜೆ ಮಾಡಿಬಿಡ್ಬೇಕು. ಇವಾಗ ಅಂದರೆ ಇವಾಗ ವೀಡಿಯೋ ಮಾಡೋದು ಎಷ್ಟು ಕಷ್ಟ ಇರುತ್ತಲ್ವ, ಅಂದರೆ ಅಡುಗೆ ಮಾಡ್ತಾಯಿರ್ತೀವಿ, ಪೂಜೆ ಮಾಡೋವಂಥದ್ದು ಪ್ರತಿಯೊಂದೂ ತೋರ್ಸೋದಕ್ಕಾಗೋದಿಲ್ವಲ್ಲ. ಆದ್ದರಿಂದ ನಾನು ಏನು ಮಾತಾಡೋಕ್ಕಾಗಿಲ್ಲ ಬೆಳಗ್ಗೆ, ಆದ್ದರಿಂದ ಹೀಗೆ ಮಾತಾಡ್ತಾಯಿದ್ದೀನಿ. ಹಾಗೆ ಫುಲ್ಲು ವೀಡಿಯೋನ ನಾನು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಅಂದರೆ ಬೆಳಗ್ಗೆಯಿಂದ ಬೆಳಗ್ಗೆ ಸುಮಾರು ನಾನು ನಾಲ್ಕೂವರೆಗೆ ಎದ್ದಿದ್ದು. ಅಂದರೆ ಎಲ್ಲರೂ ಕೂಡ ಮಕ್ಕಳು, ಹಸ್ಬೆಂಡು ನಾವೆಲ್ಲ ಕೂಡ ಹಂಚ್ಕೊಂಡು ಕೆಲಸ ಮಾಡಿದ್ವಿ. ಅದರಿಂದ ಬೆಳಗ್ಗೆ ಬೇಗ ಆಯಿತು. ಹನ್ನೊಂದು ಮುಕ್ಕಾಲ್ಗೆಲ್ಲ ಪೂಜೆ ಆಗಾಯಿತು. ಹನ್ನೊಂದು ಮುಕ್ಕಾಲಿಂದ ಹನ್ನೆರಡು ಮುಕ್ಕ ಹನ್ನೆರಡು ಗಂಟೆಗೆಲ್ಲ ಪೂಜೆ ಆಯಿತು. ಆ ನಂತರ ಕೋಸಂಬರಿ ಅವೆಲ್ಲ ಸ್ವಲ್ಪ ಹಚ್ಚೋದಿತ್ತು, ಅದನ್ನು ಮಾಡಿಬಿಟ್ಟು ಎಲ್ಲರದು ಅಡುಗೆ ಆಯಿತು. ಅದು ಎಲ್ಲರೂ ಬಡಿಸೋವಂಥದ್ದು ಅವೆಲ್ಲ ತೋರ್ಸೋದಕ್ಕಾಗಿಲ್ಲ.
ಎಲ್ರಿಗೂ ಕೂಡ ಹ್ಯಾಪಿ ಯುಗಾದಿ. ಸ್ವಲ್ಪ ಲೇಟಾಗಿ ವಿಶಸ್ ಮಾಡ್ತಾ ಇದ್ದೀನಿ. ನನಗೆ ಸ್ವಲ್ಪ ಜಾಸ್ತಿ ಕೆಲಸ ಇತ್ತು ಮನೆಯಲ್ಲಿ. ಅಂದರೆ ಯಾವ ರೀತಿ ಅಂತಂದರೆ ಕಿಚನ್ದು ಕ್ಲೀನಿಂಗ್ ಕೆಲಸ ಎಲ್ಲ ಇತ್ತು, ಹಾಗೆ ಎಡಿಟಿಂಗ್ ಕೆಲಸ ಎಲ್ಲ ಜಾಸ್ತಿ ಇತ್ತು. ಅದನ್ನೆಲ್ಲ ಅಪ್ಲೋಡ್ ಮಾಡಿಬಿಟ್ಟು ನಾನು ಈ ವಿಡಿಯೋನ ಅಂದರೆ ಹಬ್ಬದ ದಿವಸ ಮಾಡಿರೋವಂಥದ್ದು ಇದು ವಿಡಿಯೋ. ಆಮೇಲೆ ಎಡಿಟಿಂಗ್ ಕೆಲಸ ಎಲ್ಲ ಮುಗಿಸಿ ಇವತ್ತು ಅಪ್ಲೋಡ್ ಮಾಡ್ತಾ ಇದ್ದೀನಿ. ನಾನು ಇವತ್ತು ಏನು ಮಾಡ್ತಾ ಇದ್ದೀನಿ ಅಂದರೆ ಅರ್ಶಿನದ ಕೊಂಬುನ ಇದು ಹಾರ ಮಾಡ್ತಾ ಇದ್ದೀನಿ. ಯಾಕೆ ಈ ರೀತಿ ಮಾಡ್ತಾ ಇದ್ದೀನಿ ಅಂತಂದರೆ, ಇದು ಇವತ್ತು ಬೇರೆ ಅಮಾಸೆ ಇತ್ತಲ್ವಾ, ಅಮಾಸೆ ದಿವಸ ಈ ರೀತಿ ಅರ್ಶಿನ ಕೊಂಬನ ಅಂದ್ರೆ ಸಮ ಸಂಖ್ಯೆಯಲ್ಲಿ ಕಟ್ಬಿಟ್ಟು ಬಾಗ್ಲಿಗಾಗ್ಲಿ ದೇವ್ರ ಮನೆಗಾಗ್ಲಿ ಕಟ್ಟಿದ್ರೆ ತುಂಬಾ ಒಳ್ಳೇದು. ಯಾಕೆ ಅಂತಂದ್ರೆ ಒಬ್ರೊಬ್ರಿಗೆ ಹೋಗೋ ಕೆಲಸ ಏನು ಆಗೋದಿಲ್ಲ. ಅರ್ಶಿನದ ಕೊಂಬನ ಗುರು ಅಂತ ಹೇಳ್ಬಿಟ್ಟು ನಾವು ಭಾವಿಸ್ತೀವಿ. ಗುರುಬಲ ಇದ್ರೆ ಅಲ್ವಾ ಎಲ್ಲ ಒಳ್ಳೇದಾಗೋದು. ಅದಕ್ಕೋಸ್ಕರ ಬಾಗ್ಲಿಗೆ ಅರ್ಶಿನದ ಕೊಂಬುದು ನಾನು ಹಾರ ಮಾಡ್ಬಿಟ್ಟು ಕಟ್ಟಿದ್ದೀನಿ. ಅಂದ್ರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಕಟ್ಟಬೇಕು. ಬ್ರಾಹ್ಮಿ ಮುಹೂರ್ತ ಅಂದ್ರೆ ನಾಲ್ಕೂವರೆಯಿಂದ ಐದೂವರೆ ಐದು ಮುಕ್ಕಾಲ್ ತನಕ ಇರುತ್ತೆ. ಆ ಟೈಮಲ್ಲಿ ಕಟ್ಟಿದ್ರೆ ತುಂಬಾನೇ ಒಳ್ಳೇದು. ಕಟ್ಬೇಕಾದ್ರೆ ಮೊದಲು ದೇವ್ರ ಮನೆಯಲ್ಲಿ ಇಟ್ಟು ಅದಕ್ಕೆ ಅರ್ಶಿನ ಕುಂಕುಮ ಒಂದು ಹೂವು ಇಟ್ಟು ಅದಕ್ಕೆ ನಮಸ್ಕಾರ ಅಂದ್ರೆ ಗಂಧದ ಕಡ್ಡಿದು ಪೂಜೆ ಮಾಡ್ಬೇಕು. ಸಾಂಬ್ರಾಣಿ ಹೊಗೆ ತೋರಿಸ್ಬಿಟ್ಟು ಬಾಗ್ಲಿಗೆ ಐದೂವರೆ ಒಳಗಡೆ ಕಟ್ಬೇಕು. ನಾವು ಅಂದ್ರೆ ಅದ್ರದ್ದೆಲ್ಲ ವಿಡಿಯೋ ಎಲ್ಲ ಮಾಡೋದಕ್ಕಾಗಿಲ್ಲ, ಸ್ವಲ್ಪ ಲೇಟ್ ಆಯ್ತು. ಅದಕ್ಕೋಸ್ಕರ ಬಾಗ್ಲಿಗೆಲ್ಲ ಕಟ್ಬಿಟ್ಟು, ಅಂದ್ರೆ ಹಬ್ಬ ಬೇರೆ ಇದೆಯಲ್ವಾ, ಇನ್ನ ಮನೆ ಮುಂದೆ ಎಲ್ಲ ಕ್ಲೀನಾಗಿ ಎಲ್ಲ ತೊಳೆದು ಗುಡ್ಸಿ ಹಂಗೆ ರಂಗೋಲಿ ಹಾಕೋಣ ಅಂದ್ಬಿಟ್ಟು ಬಂದು ಕೆಳಗಡೆ ನಾನು ಮತ್ತೆ ನನ್ನ ಮಗಳು. ಇವಾಗ ಸುಮಾರು ಒಂದು ಆರೂವರೆ ಆಗಿದೆ. ಮನೆ ಮುಂದೆ ರಂಗೋಲಿ ಬಿಟ್ಟು ತುಂಬಾನೇ ತಿಂಗ್ಳಾಗ್ಬಿಟ್ಟಿತ್ತು. ರೋಡೆಲ್ಲ ಸ್ವಲ್ಪ ಎಲ್ಲ ಕಾಂಕ್ರೀಟ್ ಎಲ್ಲ ಹಾಕಿದ್ರಲ್ವಾ, ತೆಂಗಿನ ನಾರೆಲ್ಲ ಹಾಕಿದ್ರು ಚೆನ್ನಾಗಿ ಕ್ಯೂರಿಂಗ್ ಆಗ್ಲಿ ಅಂದ್ಬಿಟ್ಟು. ಆನಂತರ ನಿನ್ನೆ ಎಲ್ಲ ಹಬ್ಬ ಇವತ್ತಿದೆ ಅಂದ್ರೆ ನಿನ್ನೆ ದಿವಸ ಎಲ್ಲ ಫುಲ್ ಎಲ್ಲ ಕ್ಲೀನ್ ಮಾಡ್ದೋ. ನಾನ್ ಮಾಡಿಲ್ಲ ಪಾಪ, ನಮ್ಮ ಯಜಮಾನ್ರು ಮತ್ತೆ ಎಲ್ರು ಮಕ್ಳು ಎಲ್ಲ ಸೇರಿ ಮಾಡಿದ್ರು. ಬೆಳಿಗ್ಗೆ ಎಲ್ಲ ಕ್ಲೀನಾಗಿ ಎಲ್ಲ ಗುಡ್ಸಿ ನೀರ್ ಹಾಕ್ಬಿಟ್ಟು ಇವಾಗ ರಂಗೋಲಿ ಬಿಡ್ತಾ ಇದ್ದೀನಿ. ಆ ಇದು ರಂಗೋಲಿ ಬಂದ್ಬಿಟ್ಟು ಚುಕ್ಕಿ ಹನ್ನೊಂದರಿಂದ ಆರು, ತುಂಬಾ ಸಿಂಪಲ್ ಆಗಿದೆ. ಆದ್ರೆ ನೋಡಕ್ ಮಾತ್ರ ತುಂಬಾ ಚೆನ್ನಾಗಿದೆ. ಇದಕ್ಕೆ ಬಣ್ಣ ಹಾಕಿದ್ರಂತೂ ತುಂಬಾನೇ ಚೆನ್ನಾಗಿರುತ್ತೆ. ಬಟ್ ಇವತ್ ನಾನು ಯಾವ್ದೇ ರೀತಿ ಬಣ್ಣ ಹಾಕ್ತಾ ಇಲ್ಲ. ಮೊದ್ಲೆಲ್ಲ ಹೆಂಗೆ ಅಂತಂದ್ರೆ ಇವತ್ತು ಹಬ್ಬ ಇದೆ ಅಂತಂದ್ರೆ ನೆನ್ನೆ ರಾತ್ರಿನೇ ಮನೆ ಮುಂದೆ ಎಲ್ಲ ಗುಡ್ಸಿ ನೀರ್ ಹಾಕ್ಬಿಟ್ಟು ರಂಗೋಲಿ ಬಿಟ್ಟು ಅದಕ್ಕೆ ಬಣ್ಣ ಎಲ್ಲ ತುಂಬ್ತಾ ಇದ್ದು, ಮೆಹಂದಿ ಎಲ್ಲ ಹಾಕೊಂತ ಇದ್ವಿ. ಅಂದ್ರೆ ಮನೆಯಲ್ಲಿ ಯಾರಾದ್ರೂ ಒಬ್ರು ಸಹಾಯಕ್ಕಿದ್ರೆ ಆಗುತ್ತೆ. ಅಂದ್ರೆ ಇವಾಗ ಎಲ್ಲಿ ನಮ್ಗೆ ಮೆಹಂದಿನೂ ಹಾಕೊಳಕ್ಕೆ ಟೈಮ್ ಏನಿಲ್ಲ. ಆ ಒಂಥರ ಬೇಜಾರಾಗುತ್ತೆ. ಅಂದ್ರೆ ಚಿಕ್ಕ ಮಕ್ಳಲ್ಲಿ ಅಂದ್ರೆ ನಾವು ಸ್ಕೂಲ್ಗೆ ಹೋಗ್ಬೇಕಾದ್ರೆ ಕಾಲೇಜ್ಗೆ ಹೋಗ್ಬೇಕಾದ್ರೆ ಎಷ್ಟು ಚೆನ್ನಾಗಿತ್ತು ಅಂದ್ರೆ ಅವಾಗ ಸ್ವಲ್ಪ ಬಡತನ ಎಲ್ಲ ಇತ್ತು, ಅಂದ್ರೆ ಅಷ್ಟು ಖುಷಿ ಆಗಿದ್ವಿ. ಇವಾಗ ಅಂತಂದ್ರೆ ಎಲ್ರು ಕೂಡ ಬ್ಯುಸಿ ಲೈಫು, ಅಂದ್ರೆ ಕೆಲ್ಸ ಟೆನ್ಷನ್ನು ಆ ರೀತಿ ಎಲ್ಲ ಜಾಸ್ತಿ ಇರುತ್ತೆ. ಹಬ್ಬದ ದಿವ್ಸನೂ ಕೂಡ ಅಷ್ಟೇ. ಅವಾಗೆಲ್ಲ ಹೆಂಗೆ ಅಂತಂದ್ರೆ ಹಬ್ಬ ಬಂತು ಅಂದ್ರೆ ಎಲ್ರೂ ಒಟ್ಟಿಗೆ ಕುತ್ಕೊಂಡು ಸೆಲೆಬ್ರೇಟ್ ಮಾಡೋವಂಥದ್ದು, ಮತ್ತೆ ಹಳ್ಳಿಗಳಿಗೆಲ್ಲ ಹೋಗುವಂಥದ್ದು ಎಷ್ಟು ಚೆನ್ನಾಗಿರ್ತಿತ್ತು ಗೊತ್ತಾ. ಆಮೇಲೆ ಹಳ್ಳಿನಲ್ಲಿ ಅಡ್ಗೆ ಮಾಡ್ಕೊಂಡ್ ತಿಂತಾ ಇದ್ದಿದ್ದು, ಟೈಮ್ ಸ್ಪೆಂಡ್ ಮಾಡೋದು, ಆ ರೀತಿ ಎಲ್ಲ ಇತ್ತು. ಅಂದ್ರೆ ಇವಾಗ ಕಡಿಮೆನೆ, ಅಂದ್ರೆ ಕೆಲವೊಬ್ರು ಹೋಗ್ತಾರೆ. ಅಂದ್ರೆ ನಮ್ಗೆ ಯಾವ್ದೇ ರೀತಿ ಹಳ್ಳಿ ಇಲ್ಲ. ಸೊ ನಾವು ಮನೆಯಲ್ಲೇ ಸಿಂಪಲ್ ಆಗಿ ಪೂಜೆ ಮಾಡ್ಕೊಂತೀವಿ. ಹಾಗೆ ನಾನು ಅಂಗಡಿ ಮುಂದೆ ಕೂಡ ಅಷ್ಟೇ ಸಿಂಪಲ್ ಆಗಿ ರಂಗೋಲಿ ಬಿಟ್ಟೆ. ಯುಗಾದಿ ಹಬ್ಬ ಅಂತ ಅಂದ್ರೆ ಹಿಂದಿನ ದಿವಸನೇ ಎಲ್ಲ ಕೆಲಸ ಎಲ್ಲ ಮಾಡ್ಬಿಡ್ಬೇಕು. ಮಾಡ್ಬಿಟ್ಟು ಅವತ್ತಿನ ದಿವಸ ಅಂದ್ರೆ ಮನೆಯಲ್ಲಿ ದೊಡ್ಡೋರು ಇರ್ತಾರಲ್ಲ, ಗಂಡ್ ಮಕ್ಳಿಗೆ ಮತ್ತೆ ಚಿಕ್ಕ ಮಕ್ಳಿಗೆ ಎಲ್ಲ ಎಣ್ಣೆ ಸ್ನಾನ ಮಾಡಿಸೋ ಅಂಥದ್ದು. ಅಂದ್ರೆ ಎಣ್ಣೆ ಹಚ್ಬಿಟ್ಟು ಚೆನ್ನಾಗಿ ಸ್ವಲ್ಪ ಹೊತ್ತು ಬಿಸಿಲಲ್ಲಿ ಇದ್ಬಿಟ್ಟು ಆನಂತರ ಸ್ನಾನ ಮಾಡ್ಕೊಂತಾರೆ. ಆ ಮನೆಯಲ್ಲಿರೋರು ಏನ್ ಮಾಡ್ತಾರೆ, ಪೂಜೆ ಅಡಿಗೆ ಎಲ್ಲ ಮಾಡ್ಕೊಂತಾರೆ. ಇನ್ನ ನಮ್ಮನೇಲೂ ಕೂಡ ಅಷ್ಟೇ ಅದೇ ತರ ಎಣ್ಣೆ ಸ್ನಾನ ಎಲ್ಲ ಮಾಡಿದ್ರು. ಯುಗಾದಿ ಅಂದ್ರೇನೆ ಒಬ್ಬಟ್ಟು, ಒಬ್ಬಟ್ಟಿಂದಾನೇ ನಮ್ ದಿನ ಶುರು ಆಗೋದು. ಮೊದ್ಲಕ್ಕೆ ನಾನು ಕಡಲೆಬೇಳೆನ ಹಾಕೊಂಡು ಅದಕ್ಕೆ ನೀರ್ ಹಾಕಿ ಸ್ವಲ್ಪ ಅರಿಶಿನ ಹಾಕ್ಬಿಟ್ಟು ಒಂದ್ ವಿಜಿಲ್ ಕೂಗಿಸ್ಕೊಂತ ಇದ್ದೀನಿ. ಕಡಲೆಬೇಳೆ ಬದಲು ತೊಗರಿಬೇಳೆ ಆದ್ರೂ ಹಾಕೋಬಹುದು. ನಾನಿಲ್ಲಿ ಅರ್ಧ ಕೆಜಿ ಆಗೋಷ್ಟು ತೊಗರಿಬೇಳೆ ಹಾಕೊಂಡಿದ್ದೀನಿ. ಬೇಳೆ ಬೇಯಿಸ್ಟ್ರಲ್ಲಿ ಹಿಟ್ಟು ಕಲ್ಸ್ಕೊಂಡ್ಬಿಡ್ತೀನಿ. ಮೊದ್ಲಿಗೆ ನಾನು ಚಿರೋಟಿ ರವೆ ಹಾಕೊಂಡಿದ್ದೀನಿ, ನೂರೈವತ್ತು ಗ್ರಾಮಷ್ಟು ಹಾಕೊಂಡು ಒಂದ್ ಹತ್ತು ನಿಮಿಷ ನೆನೆ ಹಾಕಕ್ ಬಿಟ್ಟಿದೆ. ಈಗ ಚೆನ್ನಾಗಿ ನೆಂದಿದೆ. ಅರ್ಧ ಕೆಜಿ ಆಗೋಷ್ಟು ಮೈದಾ ಹಿಟ್ಟು, ಸ್ವಲ್ಪ ಅರಿಶಿನ, ಸ್ವಲ್ಪ ಉಪ್ಪು ಹಾಕೊಂತ ಇದ್ದೀನಿ. ಹಾಕೊಂಡು ಸ್ವಲ್ಪ ಸ್ವಲ್ಪನೇ ನೀರ್ ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಯಾವುದೇ ಕಾರಣಕ್ಕೂ ಕೂಡ ಅಷ್ಟೇನೆ ಮೊದ್ಲೇನೆ ಎಣ್ಣೆ ಹಾಕೊಂಬಾರ್ದು. ಎಣ್ಣೆ ಹಾಕ್ಬಿಟ್ರೆ ಒಂಥರ ಆ ಒಬ್ಬಟ್ಟು ಮಾಡ್ತೀವಲ್ವಾ, ಒಬ್ಬಟ್ಟು ಮಾಡಿದಾಗ ಒಂದ್ ಸ್ವಲ್ಪ ಗೆಟ್ಟಿ ಗೆಟ್ಟಿ ತರ ಆಗುತ್ತೆ. ಅದ್ರಿಂದ ಫಸ್ಟು ನೀರಲ್ಲೇ ಚೆನ್ನಾಗಿ ಹಿಟ್ಟನ್ನ ಕಲಿಸ್ಬೇಕು. ಆನಂತರ ಸ್ವಲ್ಪ ಸ್ವಲ್ಪನೇ ಎಣ್ಣೆ ಹಾಕೊಂಡು ಮಿಕ್ಸ್ ಮಾಡ್ಕೊಬೇಕು. ಅವಾಗ ನಮ್ಗೆ ಒಬ್ಬಟ್ಟಿನ ಹಿಟ್ಟಿದೆಯಲ್ಲ ಸಾಫ್ಟಾಗಿ ಬರುತ್ತೆ. ಆ ಯಾವ ರೀತಿ ಅಂತಂದ್ರೆ ಒಂದು ಒಬ್ಬಟ್ಟು ತಿನ್ನೋರು ಎರಡೆರಡು ಒಬ್ಬಟ್ಟು ತಿಂತಾರೆ, ಅಷ್ಟು ರುಚಿಯಾಗಿರುತ್ತೆ. ಇವಾಗ ಇದಕ್ಕೆ ಎಣ್ಣೆ ಹಾಕೊಂತ ಇದ್ದೀನಿ. ಎಣ್ಣೆ ಹಾಕಿ ಸಾಫ್ಟಾಗಿ ಈ ರೀತಿ ಮಿಕ್ಸ್ ಮಾಡ್ಕೊಬೇಕು. ಇವಾಗ ಆಗಿದೆ, ಚೆನ್ನಾಗಿ ನಾದಬೇಕು. ನಾ ಎಷ್ಟು ನಾದ್ತೀವೋ ಅಷ್ಟು ಚೆನ್ನಾಗಿ ಬರುತ್ತೆ. ಇವಾಗ ಆಗಿದೆ, ನಾನು ಎತ್ತಿಟ್ಬಿಡ್ತೀನಿ. ಹಾಗೆ ಒಂದ್ ಬಾಣ್ಲಿಗೆ ನಾನು ಬೆಲ್ಲ ಕಾಯಕ್ಕೆ ಇಡ್ತಾ ಇದ್ದೀನಿ. ಯಾಕೆ ಅಂತಂದ್ರೆ ಅದ್ರಲ್ಲಿ ಕಸ ಕಡ್ಡಿ ಏನಾದ್ರೂ ಇತ್ತು ಅಂದ್ರೆ ಅವನ್ನ ಅಂದ್ರೆ ಶೋಧಿಸಿದಾಗ ಎಲ್ಲ ಬಂದ್ಬಿಡುತ್ತೆ. ಸ್ವಲ್ಪ ಒಂದು ಕಾಲ್ ಲೋಟದಷ್ಟು ನೀರ್ ಹಾಕ್ಬಿಟ್ಟು ಬೇಯಕ್ಕೆ ಇಡ್ತಾ ಇದ್ದೀನಿ. ಇದ್ರ ಬದಲು ಜಾಗೇರಿ ಪೌಡರ್ ಇರುತ್ತಲ್ಲ, ಅದನ್ನ ಬೇಕಾದ್ರೂ ಹಾಕೊಬೋದು. ನಾನಿಲ್ಲಿ ಎಂಟು ಅಚ್ಚು ಬೆಲ್ಲ ಹಾಕೊಂಡಿದ್ದೀನಿ, ಚಿಕ್ಕ ಚಿಕ್ಕದು ನಾನು ಹಾಕೊಂಡಿರೋದು. ಇವಾಗ ಬೇಳೆನೂ ಸಹ ಚೆನ್ನಾಗಿ ಬೆಂದಿದೆ. ಅದನ್ನ ಶೋಧಿಸ್ಕೊಂಡ್ಬಿಡ್ತೀನಿ. ಶೋಧಿಸ್ಕೊಂಡ್ಬಿಟ್ಟು ಇಲ್ಲ ಪಾಕನೂ ಆಗಿದೆ. ಅಂದ್ರೆ ಜಾಸ್ತಿ ಗಟ್ಟಿ ಪಾಕ ಮಾಡ್ಕೊಬಾರ್ದು, ಜಸ್ಟ್ ಬೆಲ್ಲ ಕರಗಿದ್ರೆ ಸಾಕು. ಅದಕ್ಕೇನೆ ಕಡಲೆಬೇಳೆ ಹಾಕೊಂಡ್ಬಿಟ್ಟು ನಾನು ಹ್ಮ್ ಅಂದ್ರೆ ಬೆಲ್ಲ ಮತ್ತೆ ಕಡಲೆಬೇಳೆ ಇದೆಯಲ್ಲ ಚೆನ್ನಾಗಿ ಹೊಂದ್ಕೋಬೇಕು. ಎರಡೂನು ಚೆನ್ನಾಗಿ ಬೆಲ್ಲದಲ್ಲಿ ಬೇಯಬೇಕು. ಇವಾಗ ಚೆನ್ನಾಗಿ ಬೆಂದಿದೆ. ಇವಾಗ ನಾನು ಫ್ರೆಶ್ ಆಗಿ ತುರ್ಕೊಂಡಿರುವಂತಹ ಕಾಯಿ ತುರಿ ಹಾಕ್ತಾ ಇದ್ದೀನಿ. ಬೇಕು ಅಂದ್ರೆ ಹಾಕೊಬೋದು ಕಾಯಿ ತುರಿ, ಬೇಡ ಅಂತಂದ್ರೆ ಸ್ಕಿಪ್ ಮಾಡ್ಕೊಬೋದು. ಚೆನ್ನಾಗಿರುತ್ತೆ ರುಚಿ. ಅಂದ್ರೆ ಜಾಸ್ತಿ ಏನ್ ಹಾಕಿಲ್ಲ ನಾನು, ಸ್ವಲ್ಪ ಮಾತ್ರ ಹಾಕ್ತಾ ಇರೋದು. ಸ್ವಲ್ಪ ಏಲಕ್ಕಿ ಕಾಯಿ ಪೌಡರ್ ಹಾಕಿದ್ದೀನಿ. ಇನ್ನೇನ್ ಪೂರ್ತಿ ತಣ್ಣಗಾದ್ಮೇಲೆ ಸ್ವಲ್ಪ ಬೆಚ್ಚಗಿರುತ್ತಲ್ಲ, ಅವಾಗ ಒಂದ್ ಮಿಕ್ಸಿ ಜಾರ್ಗೆ ಹಾಕೊಂಡು ನಾನು ಈ ಅದಕ್ಕೆ ನೋಡಿ ಹೂರ್ಣ ನೋಡ್ತಾ ಇದ್ದೀರಲ್ಲ, ಒಂಚೂರು ಕೈ ಅಂಟುತ್ತಾ ಇಲ್ಲ, ಅಷ್ಟು ಚೆನ್ನಾಗಿದೆ. ಅಕಸ್ಮಾತ್ ನಿಮ್ಗೇನಾದ್ರೂ ಹೂರ್ಣ ಏನಾದ್ರೂ ತುಂಬಾ ಆ ತೆಳು ಆಯ್ತು ಅಂತಂದ್ರೆ ಒಂದು ಟಿಪ್ಸ್ ಹೇಳ್ತೀನಿ ನಾನು ನಿಮ್ಗೆ. ನಾನ್ ಸ್ಟಿಕ್ ಪಾತ್ರೆ ಇರುತ್ತಲ್ವ ಮನೆಯಲ್ಲಿ, ಕಡಾಯಿ ಇರುತ್ತೆ ನಾನ್ ಸ್ಟಿಕ್ದು, ಅದಕ್ಕೆ ಅಂದ್ರೆ ತೆಳ್ಳಗಾಗಿರುತ್ತಲ್ಲ ಹೂರ್ಣ ಇದೆಯಲ್ಲ, ಅದಕ್ಕೆ ಫುಲ್ಲು ಹಾಕ್ಬಿಡಿ. ಹಾಕ್ಬಿಟ್ಟು ಲೋ ಫ್ಲೇಮಲ್ಲೇ ಹಂಗೆ ಮಿಕ್ಸ್ ಮಾಡ್ತಾ ಬರ್ಬೇಕು. ಯಾವುದೇ ಕಾರಣಕ್ಕೂ ಕೂಡ ಅಷ್ಟೇ ಹೈ ಫ್ಲೇಮ್ ಇಟ್ಕೊಂಡು ಮಿಕ್ಸ್ ಮಾಡಬಾರ್ದು. ಹೈ ಫ್ಲೇಮ್ ಇಟ್ಕೊಂಡು ಮಿಕ್ಸ್ ಮಾಡಿದ್ರೆ ಏನಾಗುತ್ತೆ ಅಂದ್ರೆ ಒಂಥರ ಕಂಟಸ್ ಥರ ಸ್ಮೆಲ್ ಬರುತ್ತೆ, ಆಮೇಲೆ ಒಬ್ಬಟ್ಟುದು ಟೇಸ್ಟು ಚೇಂಜ್ ಆಗ್ಬಿಡುತ್ತೆ. ಅದಕ್ಕೋಸ್ಕರ ಲೋ ಫ್ಲೇಮಲ್ಲೇ ನಾವು ಮಿಕ್ಸ್ ಮಾಡ್ಕೊಬೇಕು. ಒಂದು ಅರ್ಧ ಸ್ಪೂನ್ ಆಗೋಷ್ಟು ತುಪ್ಪ ಹಾಕೊಬೇಕು. ಮಾಡಿ ಅದು ತುಂಬಾನೇ ಚೆನ್ನಾಗಿರುತ್ತೆ. ಆಮೇಲೆ ಒಂದು ಐದರಿಂದ ಹತ್ತು ನಿಮಿಷ ಫ್ರಿಜ್ಜಲ್ಲಿ ಇಟ್ಬಿಡಿ. ಇಟ್ಬಿಟ್ಟು ಒಬ್ಬಟ್ಟು ಮಾಡಿದ್ರೆ ಚೆನ್ನಾಗಿರುತ್ತೆ. ಒಬ್ರೊಬ್ರು ಏನ್ ಮಾಡ್ತಾರೆ ಅಂತಂದ್ರೆ ಹುರ್ಗಡ್ಲೆ ಇರುತ್ತಲ್ಲ, ಕುಟಾಣಿ ಅಂತಾರೆ ಒಬ್ರೊಬ್ರು, ಅದನ್ನ ಅಂದ್ರೆ ಮಿಕ್ಸಿಗೆ ಹಾಕ್ಬಿಟ್ಟು ಪೌಡ್ರ್ ಮಾಡ್ಬಿಟ್ಟು ಹಾಕ್ತಾರೆ. ಅಂದ್ರೆ ಒಬ್ಬಟ್ಟುದು ಟೇಸ್ಟ್ ಬರಲ್ಲ, ಅದು ಬೇರೆ ಟೇಸ್ಟ್ ಇರುತ್ತೆ. ಸೊ ಒಂದ್ಸಲ ಟ್ರೈ ಮಾಡಿ ನೋಡಿ. ನನಗೂ ಒಂದೊಂದ್ಸಲ ಹಂಗಾಗ್ಬಿಡುತ್ತೆ. ಅಂದ್ರೆ ಕಡಲೆಬೇಳೆ ಹಾಕಿದಾಗ ಹಂಗಾಗೋದಿಲ್ಲ, ತೊಗರಿಬೇಳೆ ಹಾಕಿ ಮಾಡ್ತೀವಲ್ಲ ಅವಾಗ ಹೂರ್ಣ ಅನ್ನೋದು ತುಂಬಾ ತೆಳು ಆಗ್ಬಿಡುತ್ತೆ. ಅವಾಗ ನಾನು ಇದೇ ರೀತಿ ಮಾಡ್ತೀನಿ. ಇನ್ನು ಒಬ್ಬಟ್ಟು ಕೂಡ ಅಷ್ಟೇ ನೈವೇದ್ಯಕ್ಕೆ ಮಾಡಿಟ್ಟಿದ್ದಾಯ್ತು. ಇವಾಗ ನಾನು ಅಂದ್ರೆ ಮೊನ್ನೆ ಹೊಸ್ದಾಗಿ ತಗೊಂಡಿದ್ದೆ, ಅದಕ್ಕೆ ನಾನು ಬಾಗ್ಲತ್ರ ಈ ಇಟ್ಟಿದ್ದೀನಿ. ಅದಕ್ಕೆ ಸ್ವಲ್ಪ ನೀರು ಹಾಕ್ಬಿಟ್ಟು ಅದಕ್ಕೆ ಅರಿಶಿನ ಕುಂಕುಮ ಹಾಕಿದ್ದೀನಿ. ಇದಕ್ಕೆ ಕರ್ಪೂರ ಹಾಕೊಂತ ಇದ್ದೀನಿ. ಕರ್ಪೂರ ಹಾಕೊಂಡು ಐದು ರೂಪಾಯಿ ಕಾಯಿನ ಹಾಕೊಂಡು ನಾನು ಹೂಗಳನ್ನೆಲ್ಲ ಇಡ್ತಾ ಇದ್ದೀನಿ. ಹೂಗಳನ್ನೆಲ್ಲ ಇಟ್ಬಿಟ್ಟು ಒಂಥರ ಚೆನ್ನಾಗಿರುತ್ತೆ, ನೆಮ್ಮದಿಯಾಗಿರುತ್ತೆ ಮನೆ, ಪಾಸಿಟಿವ್ ವೈಬ್ಸು. ಹಬ್ಬದ ದಿವಸ ಇಡೋದು ನಂಗೆ ತುಂಬಾನೇ ಖುಷಿ. ನಾನು ಆ ಯುಗಾದಿ ಹಬ್ಬದ ದಿವಸನೇ ಇಡ್ಬೇಕು ಅಂತ ಹೇಳ್ಬಿಟ್ಟು ನಾನು ಹಂಗೆ ಎತ್ತಿಟ್ಟಿದ್ದೆ. ಇವತ್ತು ಅರಿಶಿನ ಕುಂಕುಮ ಇಟ್ಬಿಟ್ಟು ಪೂಜೆ ಮಾಡ್ಬಿಟ್ಟು ಒಂದು ಅಂದ್ರೆ ಆ ಯಾವ್ದು ತಾಮ್ರ ಚೊಂಬಿದ್ರೂನು ಪರವಾಗಿಲ್ಲ, ಇದಿದ್ರು ಪರವಾಗಿಲ್ಲ, ಇದು ಹೇಗಿದೆ ಅಂತ ಹೇಳ್ಬಿಟ್ಟು ಕಮೆಂಟಲ್ಲಿ ತಿಳಿಸಿ. ಹಾಗೆ ಒಬ್ಬಟ್ಟಂತೂ ಮಾಡಿದ್ದಾಯ್ತು. ನಮ್ಮ ಪಾಪು ನೋಡಿ ಹೆಂಗ ಆಟಾಡ್ತಾ ಇದ್ದಾನೆ. ಇನ್ನ ಸ್ನಾನ ಮಾಡಿಲ್ಲ, ಸ್ನಾನ ಮಾಡಕ್ಕೆ ಕಳಿಸ್ಬೇಕು. ಅಷ್ಟೊತ್ತಿಗೆ ನಾನು ಪೂಜೆಗೆಲ್ಲ ಎಲ್ಲ ರೆಡಿ, ಅಂದ್ರೆ ನೆನ್ನೆನೆ ಎಲ್ಲ ರೆಡಿ ಮಾಡ್ಕೊಂಡ್ಬಿಟ್ಟಿದ್ದು. ಇವತ್ತಂದ್ರೆ ಇವತ್ತೇ ಕಳಸ ಎಲ್ಲ ಉಜ್ಜಿ ಮಾಡ್ತೀವಿ ಅಂದ್ರೆ ತುಂಬಾ ಲೇಟ್ ಆಗ್ಬಿಡುತ್ತೆ. ಅದಕ್ಕೋಸ್ಕರ ನೆನ್ನೆನೆ ಕಳಸ ಎಲ್ಲ ಉಜ್ಕೊಂಡು ದೇವ್ರ ಮನೆನೆಲ್ಲ ಕ್ಲೀನ್ ಮಾಡ್ಕೊಂಡ್ಬಿಟ್ಟಿದ್ದು. ಇವಾಗ ಅರ್ಶಿನ ಕುಂಕುಮ ಇಟ್ಕೊಂಡು ಫೋಟೋಗೆ ಹೂವನ್ನೆಲ್ಲ ಹಾಕೊಂಡು ಬೇವಿನ ಸೊಪ್ಪು, ಮಾವಿನ ಸೊಪ್ಪು ಗೊತ್ತೇ ಇರುತ್ತಲ್ಲ, ತೋರಣ ಕಟ್ಟೋದು ಇವೆಲ್ಲ ಇದ್ದೇ ಇರುತ್ತೆ. ಏನೊಂಥರ ನೆಮ್ಮದಿ ನಮ್ಗೆ. ದೇವ್ರಿಗೆಲ್ಲ ಹೂವು ಹಾಕ್ಬಿಟ್ಟು ಇವಾಗ ಕಾಳು ಗೊಜ್ಜು ಮಾಡೋಣ ಅಂತ ಹೇಳ್ಬಿಟ್ಟು ಬಂದಿದ್ದೀನಿ. ನಾನು ಇಂಡಸ್ ವ್ಯಾಲಿ ಅವ್ರದ್ದು ಕಡಾಯಿನಲ್ಲಿ ಇವತ್ತು ಫಸ್ಟ್ ಯೂಸ್ ಮಾಡ್ತಾ ಇರೋದು. ಹೆಂಗೆ ಅಂತ ಹೇಳ್ಬಿಟ್ಟು ನೋಡ್ತೀನಿ. ನಾನು ಅಂದ್ರೆ ಎಲ್ಲ ಮಸಾಲೆಗೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಆಲೂಗಡ್ಡೆ ಬದನೆಕಾಯಿ ಎಲ್ಲ ಕಟ್ ಮಾಡ್ಕೊಂಡಿದ್ದೀನಿ. ಬಟಾಣಿ ಮತ್ತೆ ಕಡಲೆಕಾಳನ್ನು ಕೂಡ ರಾತ್ರಿನೇ ನೆನೆ ಹಾಕಿದ್ದೆ. ಇವಾಗ ಮೊದ್ಲಿಗೆ ನಾನು ಮಸಾಲೆ ರೆಡಿ ಮಾಡ್ಕೊಂಡ್ಬಿಡ್ತಾ ಇದ್ದೀನಿ. ಒಂದ್ ಕಡಾಯಿಗೆ ಎಣ್ಣೆ ಹಾಕಿ ಚಕ್ಕೆ, ಲವಂಗ, ಏಲಕ್ಕಿ ಕಾಯಿ, ಶುಂಠಿ, ಬೆಳ್ಳುಳ್ಳಿ, ಕಟ್ ಮಾಡಿ ಇಟ್ಕೊಂಡಿರೋಂತಹ ಈರುಳ್ಳಿ, ಹಾಗೆ ಸಾಂಬಾರ್ ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಟೊಮೊಟೊ ಇಷ್ಟನ್ನ ಹಾಕೊಂಡು ಒಂದೆರಡು ನಿಮಿಷ ಫ್ರೈ ಮಾಡ್ಕೊತಾ ಇದ್ದೀನಿ. ನಾಲ್ಕರಿಂದ ಐದು ಕರ್ಬೇವಿನ ಸೊಪ್ಪು, ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಪುದೀನ ಹಾಕೊಂಡು ಒಂದೆರಡು ನಿಮಿಷ ಫ್ರೈ ಮಾಡ್ಕೊಂಡು ಹಾಗೆ ಇದಕ್ಕೆ ಸ್ವಲ್ಪ ಹುರ್ಗಡ್ಲೆ ಹಾಕೊಂತ ಇದ್ದೀನಿ.
ಸ್ವಲ್ಪ ಜೀರಿಗೆ ಹಾಕೊತಾ ಇದ್ದೀನಿ, ಒಂದು ಸ್ಪೂನಷ್ಟು ಹಾಕೊಂಡು ಒಂದೆರಡು ನಿಮಿಷ ಫ್ರೈ ಮಾಡಿಬಿಟ್ಟು ಫ್ಲೇಮ್ ಆಫ್ ಮಾಡಿಬಿಡ್ತೀನಿ. ಈಗ ಮಸಾಲೆ ಎಲ್ಲ ತಣ್ಣಗಾಗೋಷ್ಟೊತ್ತಿಗೆ ಒಂದು ಕುಕ್ಕರ್ಗೆ ತೊಳ್ಕೊಂಡಿರುವಂತಹ ಕಡಲೆಕಾಳು ಮತ್ತು ಬಟಾಣಿನ ಹಾಕೊತಾ ಇದ್ದೀನಿ. ಕಾಳುಗಳನ್ನೆಲ್ಲ ಹಾಕಿದ್ಮೇಲೆ ನೀರು ಹಾಕೊಬೇಕು. ನೀರು ಯಾವುದೇ ಕಾರಣಕ್ಕೂ ಕೂಡ ಅಷ್ಟೇ ಜಾಸ್ತಿ ಹಾಕಕ್ಕೆ ಹೋಗ್ಬಾರ್ದು, ಮುಳುಗೋಷ್ಟು ಹಾಕಿದ್ರೆ ಸಾಕು. ಅದಕ್ಕೇನೆ ಕಟ್ ಮಾಡಿ ಇಟ್ಕೊಂಡಿರುವಂಥ ಬಾಳೆಕಾಯಿ, ಆಲೂಗಡ್ಡೆ, ಬದನೆಕಾಯಿ ಹಾಕೊತಾ ಇದ್ದೀನಿ. ಇದಕ್ಕೆ ಬೇಕು ಅಂತಂದ್ರೆ ಹೂಕೋಸುನು ಹಾಕೊಬೋದು, ಒಗ್ಗರಣೆಗೆ ಬೇಕು ಅಂದ್ರೆ ಕ್ಯಾಪ್ಸಿಕಮ್ ಹಾಕೋಬೋದು. ಈಗ ಮಸಾಲೆ ಎಲ್ಲ ತಣ್ಣಗಾಗಿದೆ. ಮಸಾಲೆನ ಒಂದು ಮಿಕ್ಸಿ ಜಾರ್ಗೆ ಹಾಕ್ಬಿಟ್ಟು ಅದಕ್ಕೇನೆ ನಾನು ಕಾಯಿ ತುರಿ ಹಾಕೊತಾ ಇದ್ದೀನಿ. ಇದಕ್ಕೆ ಸಾಂಬಾರ್ ಪುಡಿ ಮನೆಯಲ್ಲೇ ಮಾಡಿದೀವಲ್ಲ ಬೇಳೆ ಸಾಂಬಾರ್ ಪುಡಿ, ಅದನ್ನೇ ಹಾಕೊತಾ ಇದ್ದೀನಿ. ಹಾಕೊಂಡು ಇದಕ್ಕೆ ಧನಿಯಾ ಪುಡಿ ಸ್ವಲ್ಪ ಒಂದು ಅರ್ಧ ಟೀ ಸ್ಪೂನ್ ಆಗೋಷ್ಟು ಧನಿಯಾ ಪುಡಿ, ಅರ್ಧ ಟೀ ಸ್ಪೂನ್ ಆಗೋಷ್ಟು ಅಚ್ಚ ಖಾರದ ಪುಡಿ ಹಾಕೊತಾ ಇದ್ದೀನಿ. ಒಂದು ಟೊಮೊಟೊನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಬೇಯ್ತಿದ್ಯಲ್ಲ ಕಾಳ್ಗಾಕಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಈಗ ಮಸಾಲೆನೂ ಕೂಡ ಅಷ್ಟೇ ರುಬ್ಬಿದಾಗಿದೆ. ಮಸಾಲೆನೂ ಹಾಕೊಂಡು ಇದಕ್ಕೆ ಎಷ್ಟು ಬೇಕು ಅಷ್ಟು ನೀರು ಹಾಕೊಬೇಕು. ಅಂದ್ರೆ ಮಿಕ್ಸಿ ಜಾರ್ಗೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಬೇಕು, ಎಕ್ಸ್ಟ್ರಾ ನೀರೇನು ಆ್ಯಡ್ ಮಾಡಕ್ ಹೋಗ್ಬಾರ್ದು. ಸ್ವಲ್ಪ ಅರಿಶಿನ, ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಎರಡರಿಂದ ಮೂರು ವಿಜಿಲ್ ಕೂಗಿಸ್ಕೊಂಡ್ರೆ ಸಾಕು. ಕೆಲವೊಬ್ರು ಎಣ್ಣೆ ಹಾಕ್ಬಿಟ್ಟು ಕಡಲೆಕಾಳು ಮತ್ತೆ ತರಕಾರಿನ ಎಣ್ಣೆನಲ್ಲಿ ಫ್ರೈ ಮಾಡ್ಬಿಟ್ಟು ಮಾಡ್ತಾರೆ, ಅದೊಂಥರ ಟೇಸ್ಟ್ ಇರುತ್ತೆ, ಇದು ಇನ್ನೊಂಥರ ಟೇಸ್ಟ್ ಇರುತ್ತೆ. ನನಗೆ ಅದಕ್ಕಿನ್ನ ಈ ರೀತಿ ಮಾಡೋದು ತುಂಬಾನೇ ಇಷ್ಟ, ಅಷ್ಟು ರುಚಿಯಾಗಿರುತ್ತೆ. ಒಂದ್ಸಲ ಟ್ರೈ ಮಾಡಿ ನೋಡಿ. ಇದಕ್ಕೆ ಒಗ್ಗರಣೆನೂ ಕೂಡ ಹಾಕೊಂಡೆ. ಮಾಮೂಲಿ ಏನಿಲ್ಲ, ಎಣ್ಣೆ, ಸಾಸಿವೆ, ಜೀರಿಗೆ, ಇಂಗು, ಕರ್ಬೇವಿನ ಸೊಪ್ಪು, ಈರುಳ್ಳಿ ಹಾಕ್ಬಿಟ್ಟು ಒಂದು ಒಗ್ಗರಣೆ ಕೊಟ್ರೆ ಆಯ್ತು. ನಮ್ಮನೆಯಲ್ಲಿ ದಸರಾ ಹಬ್ಬ ಹಾಗೆ ಯುಗಾದಿ ಹಬ್ಬ ಮತ್ತೆ ವರಲಕ್ಷ್ಮಿ ಹಬ್ಬ ಬಂತು ಅಂದ್ರೆ ಇದೊಂದು ಸಾರಂತೂ ಪಕ್ಕಾ ಮಾಡ್ಲೇಬೇಕು. ಯಾವ ಸಾಂಬಾರು ಅಂತಂದ್ರೆ ಒಬ್ಬಟ್ಟು ಸಾಂಬಾರು ತುಂಬಾನೇ ಇಷ್ಟ ಮನೆಯಲ್ಲಿ ಎಲ್ರಿಗೂ ಕೂಡ. ನಾನು ಕಾಳುಗೊಜ್ಜಿಗೆ ಫ್ರೈ ಮಾಡ್ಕೊಂಡಿದ್ನಲ್ಲ ಮಸಾಲೆನ, ಅದೇ ಪಾತ್ರೆನಲ್ಲೇ ಒಬ್ಬಟ್ಟು ಸಾರಿಗೂ ಕೂಡ ಮಸಾಲೆನ ಫ್ರೈ ಮಾಡ್ಕೊತಾ ಇದ್ದೀನಿ. ಇವಾಗ ನಾನು ಕಡಾಯಿನ ಬಿಸಿ ಮಾಡಕ್ಕೆ ಇಟ್ಟಿದ್ದೀನಿ. ಸ್ವಲ್ಪ ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಬಿಸಿ ಆದ್ಮೇಲೆ ನಾಲ್ಕು ಬ್ಯಾಡಗಿ ಮೆಣಸಿನ್ಕಾಯಿ ಕಟ್ ಮಾಡಿ ಇಟ್ಕೊಂಡಿರುವಂತಹ ಒಂದು ಈರುಳ್ಳಿನ ಹಾಕೊಂಡಿದ್ದೀನಿ. ಹಾಗೆ ಬೆಳ್ಳುಳ್ಳಿ ಒಂದು ಮುಷ್ಟಿಯಷ್ಟು ಬೆಳ್ಳುಳ್ಳಿ ಹಾಕೊಂಡಿದ್ದೀನಿ. ಇದ್ರದ್ದು ಸ್ಮೆಲ್ ಎಲ್ಲ ಹೋಗ್ಬೇಕು. ನಾಲ್ಕರಿಂದ ಐದು ಕರ್ಬೇವಿನ ಸೊಪ್ಪಿನ ಎಲೆ ಹಾಕೊಂತ ಇದ್ದೀನಿ. ಇದಕ್ಕೆ ಕಟ್ ಮಾಡಿ ಇಟ್ಕೊಂಡಿರುವಂತಹ ಎರಡು ಟೊಮೊಟೊನ ಹಾಕೊಂತ ಇದ್ದೀನಿ. ಎರಡು ನಿಮಿಷ ಫ್ರೈ ಮಾಡ್ಕೊಬೇಕು. ಟೊಮೊಟೊ ಸ್ವಲ್ಪ ಬೇಯಬೇಕಲ್ವಾ. ಒಂದೂವರೆ ಟೇಬಲ್ ಸ್ಪೂನ್ ಆಗಷ್ಟು ಜೀರಿಗೆ, ಎರಡರಿಂದ ಮೂರು ಮೆಣಸು ಹಾಕೊಂತ ಇದ್ದೀನಿ. ಹಾಕೊಂಡು ಲೋ ಫ್ಲೇಮಲ್ಲಿ ಫ್ರೈ ಮಾಡ್ಕೊಬೇಕು. ಸ್ವಲ್ಪ ಹುಣಸೆ ಹಣ್ಣು ಅಂದ್ರೆ ಕಾಲು ನಿಂಬೆಹಣ್ಣು ಗಾತ್ರದಷ್ಟು ಹುಣಸೆ ಹಣ್ಣು ಹಾಕಿ ಫ್ರೈ ಮಾಡ್ಕೊಂಡಿದ್ದೆ. ಇವಾಗ ಮಸಾಲೆ ಕೂಡ ಅಷ್ಟೇ ತಣ್ಣಗಾಗಿದೆ. ಐದರಿಂದ ಆರು ಸ್ಪೂನ್ ಆಗಷ್ಟು ಬೇಳೆ ಸಾಂಬಾರ್ದು ಪುಡಿ ಹಾಕೊಂತ ಇದ್ದೀನಿ. ಹಾಗೆ ಇಲ್ಲಿ ಸ್ವಲ್ಪ ಕಾಯಿ ತುರಿ ಹಾಕೊಂತ ಇದ್ದೀನಿ. ಫ್ರೆಶ್ ಅಂದ್ರೆ ಕೊಬ್ಬರಿ ಎಲ್ಲ ಹಾಕೊಂಬಾರದು, ಚೆನ್ನಾಗಿರೋದಿಲ್ಲ.
ಕಾಯಿ ತುರಿ ಫ್ರೆಶ್ ಆಗಿ ತುರಿದಿರುವಂತಹ ಕಾಯಿ ತುರಿ ಹಾಕೊಂತ ಇದ್ದೀನಿ, ಮೂರ್ ಸ್ಪೂನ್ ಆಗಷ್ಟು. ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಹಾಕೊಂತ ಇದ್ದೀನಿ. ಹಾಕೊಂಡು ನೀರ್ ಹಾಕೊಂಡು ಈ ರೀತಿ ನಾನು ರುಬ್ಕೊಂಡ್ ಬಂದಿದ್ದೀನಿ. ಇದನ್ನ ನಾನು ಫ್ರೈ ಮಾಡ್ಕೊಂಡಿದ್ನಲ್ಲ ಕಡಾಯಿಗೆ, ಅದಕ್ಕೆ ಹಾಕೊಂತ ಇದ್ದೀನಿ. ಬಾಣ್ಲಿಗೆ ಹಾಕೊಂಡು ಅದಕ್ಕೆ ಎಷ್ಟು ಬೇಕೋ ಅಷ್ಟು ನೀರ್ ಹಾಕೊಂತ ಇದ್ದೀನಿ. ಅಂದ್ರೆ ಬೇಳೆ ಬೇಯಿಸಿರ್ನಲ್ಲ ಒಬ್ಬಟ್ಟಿಗೆ ಅಂದ್ಬಿಟ್ಟು ಅದೇ ನೀರ್ನ ಹಾಕೊಂಡು ಇವಾಗ್ಲೇ ನೀರ್ ಹಾಕೊಂಡ್ಬಿಡ್ಬೇಕು. ಪದೇ ಪದೇ ನೀರ್ ಹಾಕೊಂಡ್ರೆ ರುಚಿ ಚೆನ್ನಾಗಿರೋದಿಲ್ಲ. ಅದಕ್ಕೋಸ್ಕರ ಈ ಫಸ್ಟ್ ಅಂದ್ರೆ ನಮ್ಗೆ ಗೊತ್ತಾಗುತ್ತೆ ಮನೆಯಲ್ಲಿ ಎಷ್ಟು ಜನ ಇದ್ದಾರೆ, ಎಷ್ಟು ಬೇಕಾಗುತ್ತೆ ಅಂದ್ಬಿಟ್ಟು. ನಾನು ಎರಡ್ ಟೈಮ್ಗೆ ಆಗಷ್ಟು ಮಾಡ್ತಾ ಇದ್ದೀನಿ. ನಾನು ಕರ್ಬೇವಿನ ಸೊಪ್ಪುದು ಕಡ್ಡಿನ ತಗೊಂಡಿದ್ದೀನಿ, ನಾಲ್ಕರಿಂದ ಐದು. ಇನ್ನೂ ಜಾಸ್ತಿ ಬೇಕಂದ್ರೆ ತಗೊಬೋದು, ರುಚಿ ಚೆನ್ನಾಗಿರುತ್ತೆ. ಹಾಕ್ಬಿಟ್ಟು ಅಂದ್ರೆ ಲಿಡ್ನ ಕ್ಲೋಸ್ ಮಾಡ್ಬಿಡ್ಬೇಕು, ಚೆನ್ನಾಗಿ ಕುದಿಯೋದಿಕ್ಕೆ ಬಿಡ್ಬೇಕು. ಇವಾಗ ಚೆನ್ನಾಗಿ ಕುದ್ದಿದೆ. ಈ ಒಬ್ಬಟ್ಟದ ಹೂರ್ಣ ಇದೆಯಲ್ಲ ಅದನ್ನ ಹಾಕ್ತಾ ಇದ್ದೀನಿ. ಎಷ್ಟ್ ಹಾಕ್ತಿದ್ದೀನಿ ಅಂದ್ರೆ ಎರಡ್ ಸ್ಪೂನ್ ಆಗಷ್ಟು ಹಾಕ್ತಾ ಇದ್ದೀನಿ. ಫಸ್ಟೇ ಹಾಕ್ಬಾರ್ದು, ಇನ್ನೇನು ಸಾಂಬಾರ್ ಇಳಿಸ್ತೀವಿ ಅಂದಾಗ ಹಾಕ್ಬೇಕು. ಇವಾಗ ಸಾಸಿವೆ, ಜೀರಿಗೆ, ಇಂಗು ಮತ್ತೆ ಕರ್ಬೇವಿನ ಸೊಪ್ಪು ಮತ್ತೆ ಒಣಮೆಣ್ಸಿನ್ಕಾಯಿದು ಒಗ್ಗರಣೆ ಹಾಕ್ತಾ ಇದ್ದೀನಿ. ಯಾವುದೇ ಕಾರಣಕ್ಕೂ ಕೂಡ ಅಷ್ಟೇ ಒಣಮೆಣ್ಸಿನ್ಕಾಯಿ ಇದೆಯಲ್ಲ ಅಂದ್ರೆ ಮುರಿಬಾರ್ದು, ಹಂಗೆ ಹಂಗೆ ಹಾಕ್ಬಿಡ್ಬೇಕು, ಚೆನ್ನಾಗಿರುತ್ತೆ. ಒಗ್ಗರಣೆ ಹಾಕಿದ್ಮೇಲೆ ಜಾಸ್ತಿ ಕುದ್ಸಕ್ ಹೋಗ್ಬಾರ್ದು, ಒಂದೆರಡ್ ನಿಮಿಷ ಕುದಿಸಿದ್ರೆ ಸಾಕು, hobbattu sambar ರೆಡಿ ಆಗುತ್ತೆ. ನಾನಂತೂ ಬೆಳಗ್ಗೆಯಿಂದ ಅಡ್ಗೆ ಮನೆಯಲ್ಲೇ ಇದ್ದೀನಿ, ಅಂದ್ರೆ ಅಡ್ಗೆ ಕೆಲಸದಲ್ಲೇ ಬ್ಯುಸಿ ಆಗ್ಬಿಟ್ಟಿದ್ದೀನಿ. ನಮ್ಮ ಯಜಮಾನ್ರು ಇವತ್ತು ಪೂಜೆ ಮಾಡಿರೋದು, ಹಾಗೆ ನನ್ ಮಕ್ಳು ನಮ್ಮ ಯಜಮಾನ್ರಿಗೆ ಹೆಲ್ಪ್ ಮಾಡ್ಕೊಟ್ರು. ಆ ಇನ್ನು ಮೇಲೇನು ಅಷ್ಟೇನೆ, ಅಂದ್ರೆ ಮೇಲೆ ನನ್ ವಾ ನನ್ ಮಗಳು ವಾಣಿ ಮತ್ತೆ ಪೂಜಾ ಮೇಲೆ ಎಲ್ಲ ಕ್ಲೀನ್ ಮಾಡ್ತಿದ್ದಾರೆ, ಕಸ ಗುಡ್ಸೋದು, ಹಾಗೆ ರಂಗೋಲಿ ಎಲ್ಲ ಇಟ್ಟು ಮೇಲೆ ಮನೆ ದೇವ್ರು ಮಾಡ್ಬೇಕಲ್ಲ ಅದ್ ಮಾಡ್ತಿದ್ದಾರೆ. ನಾನಿವಾಗ ಆ ಅಂದ್ರೆ ಹಪ್ಳ ಒಂದ್ ಮಾಡೋದಿದೆ, ಹಪ್ಳ ಎಲ್ಲ ಮಾಡ್ಬಿಟ್ಟು ನಾನು ಕೂಡ ಅಷ್ಟೇ ಸೀರೆ ಉಟ್ಕೊಂಡು ರೆಡಿಯಾಗಿ ಮೇಲೆ ಹೋಗ್ಬಿಟ್ಟು ಅದೇನ್ ಮಾಡಿದಾರೆ ಇಲ್ಲೋ ನೋಡ್ಬೇಕು. ಆ ಅಂದ್ರೆ ನಾನು ಏನೇನ್ ಮಾಡೋದು ಅಂತ ಫಸ್ಟ್ ಹೇಳ್ಬಿಟ್ಟಿದೀನಿ, ಅದನ್ನ ಮಾಡಿರ್ತಾರೆ, ಗೊತ್ತಾಗಿಲ್ಲ ಅಂದ್ರೆ ನಾನು ಹೋಗ್ ಮಾಡ್ತೀನಿ.
ನೋಬಿ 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 ಏನು ನೋಬಿ ನೋಬಿ.
ನಾನು ಹಬ್ಬಕ್ಕೆ ಐದ್ ದಿವಸ ಇದ್ದಂಗೆನೆ ಫುಲ್ಲು ಮಾಡಿ ಮೇಲೆ ಎಲ್ಲ ಕ್ಲೀನ್ ಮಾಡ್ಬಿಟ್ಟಿದ್ದೆ. ಆದ್ರೂ ಕೂಡ ಇವಾಗ ಮತ್ತೆ ಅಲ್ಲಿ ಪೂಜಿಸ್ತೀವಲ್ವಾ, ಅದಕ್ಕೋಸ್ಕರ ಇನ್ನೊಂದ್ಸಲ ಕ್ಲೀನಾಗಿ ಎಲ್ಲ ಕಸ ಎಲ್ಲ ಗುಡಿಸ್ಬಿಟ್ಟು ಅದ್ ಎಲ್ಲಿ ನಾವು ದೇವ್ರನ್ನ ಇಡ್ತೀವೋ ಆ ಜಾಗದಲ್ಲಿ ನೀರ್ ಹಾಕ್ಬಿಟ್ಟು ಅಲ್ಲಿ ರಂಗೋಲಿ ಬಿಡ್ಬೇಕು. ಅಂದ್ರೆ ಬರೀ ನೆಲದ ಮೇಲೆ ಎಲ್ಲ ಇಡೋದಕ್ಕಾಗೋದಿಲ್ಲ. ಬಾಳೆ ಎಲೆನ ತಗೊಂಡ್ ಬಂದ್ಬಿಟ್ಟು, ಅಂದ್ರೆ ಒಂಟಿ ಬಾಳೆ ಎಲೆ ತರಬಾರ್ದು ಅಂತಾರೆ, ಅದಕ್ಕೆ ಎರಡು ಬಾಳೆ ಎಲೆನ ತಂದಿದೀವಿ. ಹಾಗೆ ಕಲ್ಗಳನ್ನೆಲ್ಲ ಅಷ್ಟೇನೆ ಒಳ್ಳೆ ನೀರಿಂದ ಕ್ಲೀನಾಗಿ ಎಲ್ಲ ತೊಳೆದು ಅದಕ್ಕೆ ಅರ್ಶಿನ ಕುಂಕುಮ ಅಂದ್ರೆ ಒರೆಸ್ಬೇಕು.
ಏ ಡೇಟ್ ಮುಖನ
ಒರೆಸ್ಬಿಟ್ಟು ಅದಕ್ಕೆ ಅರ್ಶಿನ ಕುಂಕುಮ ಎಲ್ಲ ಇಡ್ತಿದ್ದಾಳೆ ನನ್ ಮಗಳು.
ನಿನ್ನ ಕಣ್ಣಿದೆ ತಾನೇ ಕಾಣಿಸೋಕೆ. ನಿನಗೇನಾಯ್ತು?
ಬೇರೆ ಇನ್ನೊಂಚೂರು ಸೈಡ್ಗೆ ಹಾಕಪ್ಪ.
ಏಯ್, ಈ ಕಡೆ ನೋಡು ರಂಗೋಲಿ.
ಆಗ ಇದಾಗ್ತಿಯಲ್ಲ.
ಅದು ಮುಂದೆ ಹಾಕೋದು.
ಹೌದಾ?
ಇನ್ನು ಮೇಲಕ್ಕೆ ಮೇಲಕ್ಕೆ. ಹಾಂ ಹಾಂ.
ಈ ಸ್ಟಾರಿಗೆ ಅವಾರ್ಡ್ ಕೊಡಬೇಕಾ?
ಚಿಕ್ಕ ಮಕ್ಕಳು ಡ್ರಾಯಿಂಗ್ ಬಿಡ್ಸಂಗೈತಿ.
ಕೊಡ್ರಿ.
ಅದು ಅವಳು ಕರೆಕ್ಟಾಗೂ ಆಗಿ ಬಿಡಿಸಿರಲ್ಲ. ಅದೇ ನೋಡ್ತಿದ್ದೆ ಅಪ್ಪ ಹೆಂಗಿರ್ತೀಯ ಅಂತ. ಉಲ್ಟಾ ಉಲ್ಟಾ ಅಪ್ಪ ವೆಂಕಟೇಶ್ವರ ಸ್ವಾಮಿದು. ವೆಂಕಟೇಶ್ ಅದು ಉಲ್ಟಾ, ಅದು ಉಲ್ಟಾ. ಮೊದಲು ಕೆಳಗಡೆ ಮೇಲೆ ಅರ್ಶಿನ, ಕೆಳಗಡೆ ಕುಂಕುಮ. ಆ ಮೇಲೆ ಅರ್ಶಿನ, ಕೆಳಗಡೆ ಕುಂಕುಮ ಅಂದ್ರೆ. ಹ್ಞೂ ಹ್ಞೂ ಅಷ್ಟಾಗ
ಹ್ಞೂ.
ಯಾಕೆ
ಇದು ದೊಡ್ಡಮ್ಮನಿಗೆ, ಅದು ಮುನೇಶ್ವರನಿಗೆ.
ಅಬ್ಬಾ.
ಸ್ಪೇಸ್ ಯಾಕೆ ಬಿಟ್ಟಿದ್ಯಾ ಅಂದರೆ, ಅಲ್ಲ ಮೂರು ಮೂರು ಮಧ್ಯ ಸ್ಪೇಸ್ ಯಾಕೆ ಅಂದೆ.
ಹ್ಞೂ. ಸಪ್ರೇಟ್.
ಬೆಲ್ಲ ಹೆಂಗಿಕ್ಬೇಕು? ಮರದಲ್ಲೇನಾ?
ಅಪ್ಪ ಈ ಕೆಳಗಡೆ.
ನಾವ್ಯಾಕೆ ಕಲ್ಲನ್ನ ಇಟ್ಟು ಪೂಜೆ ಮಾಡ್ತೀವಿ ಅಂತಂದ್ರೆ, ಆಗಿನ ಕಾಲದಲ್ಲೆಲ್ಲ ಕಲ್ಲನ್ನ ಇಟ್ಟು ಪೂಜೆ ಮಾಡ್ತಾ ಇದ್ರು ದೇವಸ್ಥಾನದಲ್ಲಿ. ಹಾಗೆ ತೋಟಗಳ ಹತ್ರ ಎಲ್ಲ ಮುನೇಶ್ವರನ ಮಾಡೋರು. ನಾವು ಕೂಡ ಅಷ್ಟೇನೆ ಮನೆ ಮೇಲೆ ಅಂದ್ರೆ ಬಿಸಿಲು ಬರುತ್ತಲ್ಲ, ಬಿಸಿಲು ಬಂದಾದ್ಮೇಲೆ ಮನೆಯಲ್ಲಿ ಇದು ಕುಲದೇವತೆ ಪೂಜೆ ಮಾಡ್ಬಿಡ್ತೀವಿ ನಾವ್. ಅಂದ್ರೆ ಅವ್ರ ಮನೆ ದೇವ್ರು ಯಾರಾದ್ರೂ ಆಗಿರ್ಬೋದು, ಪೂಜೆ ಮಾಡ್ಬಿಟ್ಟು ಮೇಲೆ ಬಂದ್ಬಿಟ್ಟು ಮುನೇಶ್ವರನ ಬಲಗಡೆ ಇದೆಯಲ್ಲ, ಬಲಗಡೆ ಇರುವಂತದ್ದು ಮುನೇಶ್ವರ, ಎಡಗಡೆ ಇರುವಂತದ್ದು ವೆಂಕಟರಮಣ ಸ್ವಾಮಿಗೆ ಆ ಅಂದ್ರೆ ಸಿಹಿ ನೈವೇದ್ಯ ಇಟ್ಟು ಹೊಸ ಮೊರ ಇದೆಯಲ್ಲ, ಹೊಸ ಮೊರನ ತಾರಿಸ್ಬಿಟ್ಟು ಅದಕ್ಕೆ ಅರಿಶಿನ ಕುಂಕುಮ ಬೆಲ್ಲದಚ್ಚು ಎಲ್ಲ ಇಟ್ಟುಬಿಟ್ಟು ಮನೆಯವರೆಲ್ರು ಕೂಡ ಅಷ್ಟೇನೆ ಹೊಸ ಬಟ್ಟೆ ಅವತ್ತಿನ ದಿವಸ ಹೊಸ ಬಟ್ಟೆನ ಹಾಕೊಂಡು ಮನೆಯವರೆಲ್ರು ಕೂಡ ಅಷ್ಟೇನೆ ಪೂಜೆ ಮಾಡ್ತೀವಿ. ಅಂದ್ರೆ ಕೆಲವೊಬ್ರು ಈ ರೀತಿ ಪೂಜೆ ಮಾಡ್ತಾ ಇರ್ತಾರೆ, ನಾವಂತೂ ಹಿಂಗೆ ಮಾಡೋದು ಯುಗಾದಿ ಹಬ್ಬದ ದಿವಸ. ಆಮೇಲೆ ದೇವ್ರಿಗೆ ಏನ್ಬಿಟ್ಟು ಹಣ್ಣುಗಳು ಮತ್ತೆ ಬೇವಿನ ಸೊಪ್ಪು, ಮಾವಿನ ಸೊಪ್ಪು ಎಲ್ಲದ್ರಿಂದನೂ ಸಹ ನಾವು ಆ ಅಲಂಕಾರ ಮಾಡ್ತೀವಿ. ಇದನ್ನ ಮೂರ್ ದಿವ್ಸದ ತನಕ ಎತ್ತೋದಿಲ್ಲ. ಇವತ್ ಪೂಜಿಸಿದೀವಿ ಅಂತಂದ್ರೆ ನಾಳೆ ಬಿಟ್ಟು ನಾಡಿದ್ದು ಎತ್ಕೊಂತೀವಿ.
ಏ ನಾಟಕ ಬೇಡ ಬರ ಪೂಜೆ.
ಬಾರೆ ಮಾಡು.
ಬಿಡು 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 ಬಿಡು.
ಮಾಡಾಯ್ತು.
ಒಂದೊಂದು ಕಾಯಿ ಒಂದೊಂದು ಕಾಯಿ. ನೀರು ಚೆಲ್ಬಿಟ್ಟಿಲ್ಲ ಹೊಡಿ.
ಆ ನೀರು
ಚೊಂಬ ಅನಿ ಚೆಲ್ಕೊಡ್ಬಾನಿ,
ಬಟ್ಟೆ ಹೋಯ್ತು.
ಕೂಡ್ತೀರ
ಆ ಚೊಂಬ್ ಕೊಡ್ಬಾನಿ.
ಏಯ್ ಕಾ ಮುಚ್ಚು ತಿರುಗಿಸ್ಬೇಡ. ಅಷ್ಟೇ ಕುಂಕುಮ ಇಡಮ್ಮ, ಕುಂಕುಮ ಇಡು ಅಲ್ಲಮ್ಮ.
ಲೋಬಿ ಬಿದ್ದ, ಲೋಬಿ ಬಿದ್ದ.
ಬಾಯ್ ಕರ್ಪೂರ ಹಚ್ಚೋಣ.
ಇಲ್ಲಿ ನನ್ನೋಳು ಪ್ರೀತಿ.
ಏ ಕೊಬ್ರ, ಏ ಕೊಬ್ರ.
ನಾನು ಅವತ್ತು ಯಾವುದೋ ಒಂದು ಸಾಂಗ್ ಆಡಿದ್ದಾನೆ, ಅದು ಫ್ಲಿಪ್ಕಾರ್ಟ್ ತೆಗಿಬೇಕಾರೆ.
ದೀಪಗಳು ಹಚ್ಚಿಲ್ವ
ಗಂಟೆ ಗಂಟೆ.
ಮಗ? ಹೋಯ್ತು ಬಟ್ಟೆ.
ಅಯ್ಯ ಬಿಡು, ನೋಡ್ಕೊ ದೇವ್ರ ಕಡೆ ನೋಡು, ಅದು ದೇವ್ರೆ. ಯಾವಾಗಲೂ ಇಟ್ಕೊಳ್ರಿ ಎಲ್ಲರೂ. ಹ್ಞೂ ನಿಧಾನ ಬಗ್ಗು ಬಗ್ಗು.
ಇಲ್ಲ, ನಾವು ಸಪ್ರೇಟಾಗಿ ಮಾಡ್ತೀವಿ.
ಕಾಲು ಸುಡ್ತವೆ ಅಮ್ಮ.
ನಮ್ಮ ಪಾಪುನಂತೂ ಹಿಡಿಯೋಕೆ ಆಗ್ತಾ ಇರ್ಲಿಲ್ಲ. ಮೇಲೆ ಪೂಜೆ ಮಾಡ್ಬೇಕಾದ್ರೆ ಕಾಲ್ ತುಂಬಾ ಸುಡ್ತಿದೆ, ನಮ್ ಕೈಲೇ ನಿಂತ್ಕೊಳಕ್ ಆಗ್ತಾ ಇಲ್ಲ. ಚಾಪೆ ಹಾಸಿದ್ವಿ, ಆದ್ರೂ ಕೂಡ ಇವನು ಫುಲ್ಲು ಅಂದ್ರೆ ಗೊತ್ತೇ ಆಗ್ತಿಲ್ಲ ಅವನ್ಗೆ. ಆಮೇಲೆ ಬೆಳಗ್ಗೆಯಿಂದ ಏನು ತಿಂದೇ ಇರ್ಲಿಲ್ಲ. ನೋಡ್ತಾ ಇದ್ದೀರಲ್ಲ ಕಾಳುಗೊಜ್ಜು ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ತುಂಬಾ ಟೇಸ್ಟಿಯಾಗಿತ್ತು. ಆಮೇಲೆ ಅಂಗಡಿನ ಅಂಗಡಿಗೆ ಹೊಟ್ಟೋಗ್ಬಿಟ್ಟಿದ್ದಾನೆ. ಅಂಗಡಿಗೆ ಹೋಗ್ಬಿಟ್ಟು ಅಲ್ಲಿ ಜ್ಯೂಸು ನೀವು ನಿಧಾನಕ್ಕೆ ಫ್ರಿಜ್ ಬಾಗ್ಲು ಓಪನ್ ಮಾಡ್ಬಿಟ್ಟು ಜ್ಯೂಸ್ ಎತ್ಕೊಂಡ್ ಬಂದು ಕುಡಿದ್ಬಿಟ್ಟಿದ್ದಾನೆ. ನಾವೇನು ಮಗು ಏನು ತಿಂದಿಲ್ಲ ತಿಂದಿಲ್ಲ ಅಂತ ನಾನ್ ಅನ್ಕೊಂಡಿದೀನಿ. ಆಮೇಲೆ ಅವ್ರ ಅಜ್ಜಿ ಹೇಳಿದ್ರು, ಇಲ್ಲ ಜ್ಯೂಸ್ ಕುಡ್ದ ಅದ್ರಿಂದ ಹಿಂಗ್ ಆಟ ಆಡ್ಕೊಂಡಿದ್ದಾನೆ ಅಂತ ಅಂದ್ರು. ಇನ್ನ ಎಲ್ರು ಕೂಡ ಅಷ್ಟೇ ಊಟ ಮಾಡ್ತಾ ಇದಾರೆ. ನಾನ್ ಬಿಸಿ ಬಿಸಿಯಾಗಿ ಒಬ್ಬಟ್ಟು ಮಾಡ್ತಾ ಇದೀನಿ. ಒಬ್ಬಟ್ಟು ಸಾರು ನೋಡಿದ್ರಲ್ಲ, ಆ ಅಂದ್ರೆ ಮಾಡ್ತಾನೆ ಇದ್ದೆ. ನನಗೆ ಒಬ್ಬಟ್ಟು ಮಾಡೋದಂದ್ರೆ ತುಂಬಾ ಇಷ್ಟ. ಬೇಗ ಬೇಗ ಮಾಡ್ಬಿಡ್ಬೋದು, ಅಂದ್ರೆ ನನಗೆ ಬೇಜಾರೇ ಆಗಲ್ಲ ಒಬ್ಬಟ್ಟೆಲ್ಲ ಒತ್ತಕ್ಕೆ.
ಅಮ್ಮ ತುಪ್ಪ.
ಮಂದಾಗೋಯ್ತದೆ ಅಷ್ಟೇ. ಮನೆ ಮಕ್ಳು ಈ ತರ ಖುಷಿಯಿಂದ ತಿಂತಾ ಇದ್ರೆ ಏನೋ ಒಂಥರ
ಏನೋ ಒಂಥರ
ಖುಷಿ ಆಗುತ್ತೆ. ಇವಾಗ ಸ್ವಲ್ಪ ಇಟ್ಟಿದೆ, ಕರೆಕ್ಟಾಗಿದೆ. ಎಷ್ಟು ಸಾಫ್ಟಾಗಿದೆ ಅಂತಂದರೆ ನಾನು ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಸ್ವಲ್ಪ ಅಡುಗೆ ಮನೆ ಎಲ್ಲ ಗಲೀಜಾಗ್ಬಿಟ್ಟಿದೆ.
ಹ್ಞೂ
ಅಡುಗೆ ಮನೆ ಎಲ್ಲ ಗಲೀಜಾಗ್ಬಿಟ್ಟಿದೆ.
ನೋಬಿತಾ, ನೋಬಿ, ನೋಬಿ, ಛೀ ಗಬ್ಬಿ.
ಬೆಳಗ್ಗೆಯಿಂದ ಮನೆ ಕೆಲಸ, ಅಡುಗೆ, ಪಾಪು ನೋಡ್ಕೊಳೋದು ಇದೇ ಕೆಲಸ ಆಗ್ಬಿಟ್ಟಿತ್ತು. ದೇವಸ್ಥಾನಕ್ಕೆ ಹೋಗೋಕ್ಕಾಗಿರ್ಲಿಲ್ಲ ಬೆಳಗ್ಗೆಯಿಂದ. ಅದಕ್ಕೆ ಸ್ವಲ್ಪ ಒಬ್ಬಟ್ಟಿತ್ತು, ಒಬ್ಬಟ್ಟೆಲ್ಲ ಹೊತ್ಬಿಟ್ಟು ಮನೇಲಿ ಪೂಜೆ ಮಾಡಿಬಿಟ್ಟು ನಾನು, ಪೂಜಾ ಮತ್ತೆ ಪಾಪು ಮನೆ ಹತ್ರ ಇರೋ ಗ್ರಾಮ ದೇವತೆ ದೇವಸ್ಥಾನಕ್ಕೆ ಬಂದು, ಕಬ್ಬಾಳಮ್ಮನ ದೇವಸ್ಥಾನಕ್ಕೆ ಬಂದು ಮನೆಯವ್ರ ಹೆಸರಲ್ಲೆಲ್ಲ ಅರ್ಚನೆ ಮಾಡಿಸ್ಬಿಟ್ಟು ಪಾಪು ನಾನು ದೇವಸ್ಥಾನದಲ್ಲಿ ಒಂದು ಹತ್ತು ನಿಮಿಷ ಟೈಮ್ ಸ್ಪೆಂಡ್ ಮಾಡಿದ್ವಿ. ಪಾಪು ಮನೆಗೆ ಬಂದ್ರೆ ಬರ್ತಾನೆ ಇರ್ಲಿಲ್ಲ, ಅಲ್ಲೇ ಆಟ ಆಡ್ಕೊಂಡಿದ್ದ. ಇನ್ನ ಇನ್ನೇನು ಅಡ್ಗೆ ಕೆಲಸ ಎಲ್ಲ ಆಗಿ ಹೋಗಿತ್ತು ಅಂದ್ಬಿಟ್ಟು ನಾನು ಕೂಡ ಅಷ್ಟೇ ಪಾಪು ಜೊತೆ ಆಟ ಆಡ್ಕೊಂಡಿದ್ವಿ, ಪೂಜಾ ನಾನು. ಇನ್ನು ಅಡ್ಗೆ ಎಲ್ಲ ಊಟ ಕೊಟ್ಟಿದ್ದಾಯ್ತು ಎಲ್ರಿಗೂ ಕೂಡ. ಸೊ ಇದಾಗಿತ್ತು ಇವತ್ತಿನ ವ್ಲಾಗ್. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅನ್ಕೊಂಡಿದೀನಿ. ಈ ವಿಡಿಯೋ ಏನಾದ್ರೂ ನಿಮ್ಗೆ ಇಷ್ಟ ಆಗಿದೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಇನ್ ಯಾರಾದ್ರೂ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಅನಿಸಿಕೆಗಳನ್ನ ಕಮೆಂಟಲ್ಲಿ ತಿಳಿಸಿ.